ಒನ್ ಮೋರ್, ಒನ್ ಮೋರ್ ಅನ್ಬೇಕು. ಸ್ಟಾರ್ಟ್ ಮಾಡಿ ನೋಡ್ ಫಸ್ಟ್ ಮಾಡಿ. ಮಾತೆ ಬಂಡವಾಳ, ಏನು ಮಾತೆ ಬಂಡವಾಳ, ಏನೋ ಒಂದ್ ವರ್ಡ್ ಐತಲ್ಲ. ಹಾಯ್ ಎಲ್ರಿಗೂ, welcome back to my YouTube channel. So ಇವತ್ತೇನಂದ್ರೆ, ಇವತ್ತು ಸಂಡೇ, ನಮ್ದು ವೀಕ್ ಆಫ್. ನಮ್ ಟೆರೆಸ್ ಮೇಲಿನ ವ್ಯೂ ನೋಡಿ, ಆ ಕಡೆ ಆ ಕಡೆ ತೋರ್ಸು. ಸೊ ಆಲ್ರೆಡಿ ಬಿಸಿಲು ಸ್ಟಾರ್ಟ್ ಆಗ್ಬಿಟ್ಟಿದೆ. ನಾ ಈ ಕಡೆ ನಿಂತ್ರೂ ಬಿಸಿಲು ಬರ್ತಿದೆ. ಸೊ ಅದಕ್ಕೆ <laughs> ಇದು ಒಂದು ಕಾಣುತ್ತೆ. ಸೊ ಅದನ್ನ ಅವಾಯ್ಡ್ ಮಾಡಿ. ಸೊ ಏನಂದ್ರೆ ಇವತ್ತು ಸಂಡೇ, ನಂದು ವೀಕ್ ಆಫ್. ನಂಗೆ ಒಂದು 15 ಟು 20 ಮೆಂಬರ್ಸ್ ಎಲ್ಲಿ ಕೂಡಿದ್ರು, ಅಂದ್ರೆ ನಾ ಕಮೆಂಟ್ ಅಂತೂ ಏನು ಆನ್ ಇಟ್ಟಿಲ್ಲ, ಆಫ್ ಇಟ್ಟೀನಿ. ಬಟ್ ಎಲ್ಲಿ ಕೂಡಿದ್ರು ನನಗೆ ಇವಾಗ ಗುರ್ತು ಹಿಡಿದು ಮಾತಾಡ್ಸಿದ್ದಾರೆ. ಸೊ ಅದೇ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಸೊ ಅವ್ರು ಕೂಡ್ದವರೆಲ್ಲಾನು ನನಗೆ chicken kebab recipe ಮಾಡಿ ಮೇಡಮ್, chicken kebab recipe ಮಾಡಿ ಅಂತ ಕೇಳಿದ್ರು. ಸೊ ಅದಕ್ಕೆ ಇವತ್ತು chicken kebab recipe ಮಾಡೋಣ ಅಂತ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಬಂದಿದ್ದೀನಿ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ತೋರ್ಸು. ಸೊ ನೋಡಿ, ಎಲ್ಲ ಇದು ಎಲ್ಲಾನು ಪ್ರಿಪೇರ್ ಮಾಡಿದ್ದೀನಿ. ಸೊ ಯಾಕಂದ್ರೆ ಇಲ್ಲಾದ್ರೆ ಒಂಥರ ಸ್ವಲ್ಪ ನೇಚರ್ ಎಲ್ಲ ಚೆನ್ನಾಗಿ ಬರುತ್ತೆ, ಇಲ್ಲೇ ಮಾಡೋಣ ಅಂತ ಪ್ರಿಪೇರ್ ಮಾಡಿದ್ದೀನಿ. ಸೊ ಇವಾಗ ಟೈಮ್ ಎಷ್ಟು ಗೊತ್ತಾ? 8:30 ಆದ್ರೂ ನೋಡಿ ಎಷ್ಟು ಬಿಸಿಲು ಸ್ಟಾರ್ಟ್ ಆಗಿದೆ. ಇವತ್ತು ಆಕ್ಚುಲಿ ನಾನು 10 ಗಂಟೆ ಕೇಳ್ತಿದ್ದೆ. ಬಟ್ ಏನಂದ್ರೆ ನೀವೆಲ್ಲರೂ ಅಷ್ಟು ರಿಕ್ವೆಸ್ಟ್ ಇಂದ ಕೇಳಿದ್ರಿ ಇವತ್ತು ಆ ರೆಸಿಪಿ ಮಾಡೋಣ, ಮತ್ತೆ ಆಮೇಲೆ ಮಳೆ ಬಂದ್ರೆ ಪ್ರಾಬ್ಲಮ್ ಆಗುತ್ತೆ. 10 ಗಂಟೆ ಮೇಲ್ ಮಾಡ್ಬೇಕಂದ್ರೆ ಇವಾಗೆ ನೋಡಿ 8:30 ಆಗಿದೆ, ಆಲ್ರೆಡಿ ಇಷ್ಟು ಬಿಸಿಲಿದೆ. 10 ಗಂಟೆ ಮೇಲಂದ್ರೆ ಮತ್ತೆ ಇನ್ನೂ ಬಿಸಿಲು ಬರುತ್ತೆ ಅಂತ. ಸೊ ನಿಮ್ ಸಲುವಾಗಿ ಜಲ್ದಿ ಎದ್ದು ನಾನು ರೆಡಿಯಾಗಿ ಅದನ್ನ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಎಲ್ರೂ ಈ ವಿಡಿಯೋನ ಲೈಕ್ ಮಾಡಬೇಕು ಮತ್ತೆ ಸಬ್ಸ್ಕ್ರೈಬ್ ಮಾಡಬೇಕು ನನ್ನ ಚಾನಲ್ನ. ಓಕೆ, ಸೊ ಫಸ್ಟ್ ಇವಾಗ ಇಂಗ್ರೀಡಿಯೆಂಟ್ಸ್ ನೋಡ್ಕೊಂಡ್ ಬಂದ್ಬಿಡೋಣ, ನಾ ಏನೇನು ಯೂಸ್ ಮಾಡ್ತೀನಿ ಕಬಾಬ್ಗೆ ಅಂತ. ಸೊ ಫಸ್ಟು ಜೂಮ್ ಮಾಡ. ಸೊ ಫಸ್ಟು ಚಿಲ್ಲಿ ಪೌಡರ್, ಇದು ಅರಿಶಿನ ಪೌಡರ್, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದು ಈರುಳ್ಳಿ ಲಾಸ್ಟಿಗೆ, ಇದು ಉಪ್ಪು, ಇದು ಬಿಳೆ ಎಳ್ಳು. ಅಂದ್ರೆ ಸ್ವಲ್ಪ ಅದರಲ್ಲಿ ಹಾಕಿದ್ರೆ ನೋಡೋಕು ಚೆನ್ನಾಗಾಗತ್ತೆ, ಮತ್ತೆ ಸ್ವಲ್ಪ ಬಾಯಲ್ಲಿ ಸಿಕ್ಕರೆ ತಿನ್ನೋಕು ಚೆನ್ನಾಗಾಗತ್ತೆ ಅಂತ ಬಿಳಿ ಎಳ್ಳು. ಇದು ಮೆಣಸಿನ್ಕಾಯಿ, ಕರಿಬೇವು, ಲಿಂಬೆ ಹಣ್ಣು, ಒಂದ್ ಎಗ್ ತಗೊಂಡಿದ್ದೀನಿ. ಅಂದ್ರೆ ನಾನು ಅರ್ಧ ಕೆಜಿ ಚಿಕನ್ ತಗೊಂಡಿದ್ದೀನಿ. ಸೊ ಅದಕ್ಕೆ ಒನ್ ಎಗ್ಗು. ಇದು ಕಾರ್ನ್ಫ್ಲವರು, ಅಕ್ಕಿ ಹಿಟ್ಟು. ನೆಕ್ಸ್ಟ್ ಇದು ತೇಜು ಕಬಾಬ್ ಪೌಡರ್. ಯಾವಾಗ್ಲೂ ನಾ ತೇಜುನೇ ಬಳಸ್ತೀನಿ, ಬಟ್ ಇವಾಗ ಆಪ್ಷನ್ ಇರ್ಲಿಲ್ಲ ಅಂತ ಎರಡು ತಗೊಂಡು, ಬಟ್ ಒಂದೇ ಸಾಕು ಅರ್ಧ ಕೆಜಿಗೆ. ಮತ್ತೆ ಚಿಕನ್ ಮಸಾಲ, ಅದಾದ್ಮೇಲೆ ಇಲ್ಲೇ ಎಣ್ಣೆ. ಸೊ ಇಲ್ಲಿದೆ ನೋಡಿ ಚಿಕನ್. ಇದು ಅರ್ಧ ಕೆಜಿ ಚಿಕನ್. ಸ್ಟಾಪ್ ಮಾಡ, ಕರೆಕ್ಟ್ ಕಾಣುತ್ತೆ. ಸೊ ಫಸ್ಟ್ ಇವಾಗ ಕಾರ್ನ್ಫ್ಲವರ್ ಹಾಕೊಂಡ್ಬಿಡೋಣ. ನಾನು ಅರ್ಧ ಕೆಜಿ ತಗೊಂಡಿರೋದಕ್ಕೆ 2 ಸ್ಪೂನ್ ಅಷ್ಟೇ ಹಾಕೋತೀನಿ.
ಸೊ ಅದಾದ್ಮೇಲೆ ಅಕ್ಕಿ ಹಿಟ್ಟು. ಸೊ ಅದಾದ್ಮೇಲೆ ಚಿಲ್ಲಿ ಪೌಡರ್. ಸೊ ಅದಾದ್ಮೇಲೆ ಅರಿಶಿನ ಪೌಡರ್. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಉಪ್ಪು. ಇದು ಬಿಳಿ ಎಳ್ಳು. ಸ್ವಲ್ಪ ಜಾಸ್ತಿನೇ ಇರಲಿ. ತೇಜು ಕಬಾಬ್ ಪೌಡರ್. ಇದು ಒಂದು ಪೂರ್ತಿ ಹಾಕೊಂಬಿಡಿ. ಸೊ ಏನ್ ಗೊತ್ತಾ ಗಾಯ್ಸ್, ಏನ್ ಗೊತ್ತಾ, ಇವತ್ತು ನಮ್ ಜೊತೆ ಕ್ಯಾಮ್ರಾಮ್ಯಾನ್ ಆಗಿ ನಮ್ ಬ್ರೋ ಗೆಳೆಯ ಗೆಳೆಯ ಇದಾರೆ ನೋಡಿ.
ನನಗಂತೂ ಈ ಜೀವನವೇ ಬೇಸರವಾಗೋಗ್ಬಿಟ್ಟಿದೆ. ಛೀ.
ಸೊ ಯಾಕಂದ್ರೆ ನಮ್ಮ ಮಮ್ಮಿಗೂ ವಿಡಿಯೋ ಮಾಡಕ್ ಬರಲ್ಲ. ಮತ್ತೆ ನಮ್ ತಮ್ಮಗೆ ವಿಡಿಯೋ ಮಾಡು ಅಂತಂದ್ರೆ ಅವನ್ ಬರೀ ಮತ್ ನನಗೆಲ್ಲಿ ವಿಡಿಯೋದಲ್ಲಿ ತಗೊಂತಾಳೆ ಏನೋ ಅಂತ ಹೇಳಿ ಸ್ವಲ್ಪ ನಾಚ್ಕೊಂತಾನ ಅವನು, ಮಾತಾಡಲ್ಲ. ಸೊ ಅದಕ್ಕೆ ಅವನು ವಿಡಿಯೋ ಮಾಡಕ್ ಬರ್ಲಿಲ್ಲ. ಸೊ ಅನಿವಾರ್ಯವಾಗಿ ಮತ್ ನಾನು ಹಿಂಗೆ ಹೇಳ್ಬೇಕಾಯ್ತು. ಮತ್ತೇನಂದ್ರೆ ಏನ್ ಹೇಳ್ಬೇಕಂತ ಸ್ಟಾಪ್ ಮಾಡಿ. ಸೊ ನಾನೇನ್ ಫಸ್ಟ್ ತುಂಬಾ ಮಾತಾಡ್ತಿದ್ದೆ ಅನ್ಕೊಂಡ್ರ? ಇಲ್ಲ, ನಮ್ಮ ಮನೆಯಲ್ಲಿ ಅದು ಹಂಗೆ ಇದೆ. ನಮ್ ತಮ್ಮನೂ ಅಷ್ಟು ಮಾತಾಡಲ್ಲ, ನಮ್ಮ ಮಮ್ಮಿ ಮಾತಾಡ್ತಾರೆ, ಬಟ್ ನಾನು ಅಷ್ಟು ಮಾತಾಡಲ್ಲ. ಇವಾಗ ಏನಂದ್ರೆ ನಾನ್ ಯಾವಾಗ ಜಾಬಿಗೆ ಸೇರ್ಕೊಂಡಲ್ಲ, ಅಲ್ಲಿ ಸ್ಟೋರ್ ಅಲ್ಲಿ ಕಸ್ಟಮರ್ ಜೋಡಿ ಮಾತಾಡಿ ಮಾತಾಡಿ ಅಲ್ಲೊಂದ್ ಸ್ವಲ್ಪ ಒಂದ್ 60% ಅಲ್ಲಿ ಕಲ್ಕೊಂಡೆ ನಾನು ಮಾತಾಡೋದು. ನೆಕ್ಸ್ಟ್ ನಾನು ಯೂಟ್ಯೂಬ್ ಯಾವಾಗ ಸ್ಟಾರ್ಟ್ ಮಾಡಿದ್ನಲ್ಲ, ಸೊ ಅವಾಗ ಮತ್ತೆ ಒಂದ್ 100% ಇವಾಗ ಪರ್ಫೆಕ್ಟ್ ಆಗಿ ಮಾತಾಡ್ತೀನಿ. ಸೊ ಇವಾಗ ಮಾತಾಡೋದೆಲ್ಲ ಇವಾಗ ಅಂದ್ರೆ ಅಯ್ಯೋ ಬಿಡಿಸಿದೆ. ಈ ಇಲ್ಲ, ಅಲ್ಲ, ಬೆಳ್ಳುಳ್ಳಿ ಪೇಸ್ಟ್ ಬಿದ್ದಿಲ್ಲ ಅದು.
ಗ್ರೀಸ್
ಸೊ ಏನಂದ್ರೆ ಮಾತೆ ಬಂಡವಾಳ, ಏನು ಮಾತೆ ಬಂಡವಾಳ, ಏನೋ ಒಂದ್ ವರ್ಡ್ ಐತಲ್ಲ. ಸೊ ಮಾತೆ ಬಂಡವಾಳ ಅಲ್ಲ, ಮಾತಾಡ್ದೇನೆ ಇವಾಗ ಯಾವ್ದು ಕೆಲಸ ಮಾಡೋಕ್ಕಾಗಲ್ಲ.
ಮಾತೇ ಬಂಡವಾಳ.
ಮಾತಾಡ್ದೇನೆ ನಾನು ಏನೋ
ಮಾತಾಡ್ಬೇಕು, ಅದ್ರ ತಕ್ಕಂಗೆ ಕೆಲಸ ಮಾಡ್ಬೇಕು.
ಮಾತಾಡ್ದೇನೆ ನಾ ಏನೋ ಸಾಧಿಸ್ತೀನಿ ಅಂದ್ರೆ ಆಗಲ್ಲ. ಅದೇನೋ ಗುಂಬನ್ ಗುಸಿ ತರ ಇದ್ರೆ ಇವಾಗ ಏನು ಮಾಡಕ್ಕಾಗಲ್ಲ, ಏನು ಸಾಧಿಸಕ್ಕಾಗಲ್ಲ. ಮಾತೇ ಬಂಡವಾಳ ಅಂತಾರಲ್ಲ, ಆ ತರ ಆಗಿದೆ. ಸೊ ನೆಕ್ಸ್ಟ್ ಬನ್ನಿ, ಕಬಾಬ್ ಪೌಡರ್ ಹಾಕಿದೆ. ಸೊ ಅದಾದ್ಮೇಲೆ ಚಿಕನ್ ಮಸಾಲ.
ಎವರೆಸ್ಟ್.
ನಿಮ್ಗೆ ಯಾವ್ದು ಬೇಕಾದ್ರೂ ಯೂಸ್ ಮಾಡಿ, ಮತ್ ಪ್ರಮೋಷನ್ ಹಂಗ ಹಿಂಗ್ ಅನ್ಕೋಬೇಡಿ. ಇದು ಒಂಚೂರು ಸ್ವಲ್ಪ ಕಬಾಬ್ ಪೌಡರ್. ಉಪ್ಪಾಯ್ತು, ಇದಾಯ್ತು. ಸೊ ನೆಕ್ಸ್ಟ್ ಇದನ್ನ ನೋಡಿ, ನಿಮ್ಗೆ ಬೇಕಾದ್ರೆ ಹಾಕೊಳ್ಳಿ. ಅಂದ್ರೆ ನಂಗೆ ಸ್ವಲ್ಪ ಬಾಯಲ್ಲಿ ತಿನ್ನುವಾಗಿದು ಸಿಕ್ಕರೆ ಚೆನ್ನಾಗಿರುತ್ತೆ ಅಂತ. ಸೊ ಒಂದಿಷ್ಟು ಕರ್ಬೇವನ್ನ ಇದ್ರಲ್ಲೇ ಹಾಕೊಳ್ಳಿ. ಅದಾದ್ಮೇಲೆ ಇದು ಲಿಂಬೆಹಣ್ಣು ಒಂಚೂರು ಹುಣ್ಸೆ. ನೀರೇನ್ ಹಾಕಕ್ ಹೋಗ್ಬೇಡಿ, ಯಾಕಂದ್ರೆ ಚಿಕನ್ ನಲ್ಲೇ ನೀರ್ ಇರುತ್ತೆ. ಸೊ ಒಬ್ಬೊಬ್ರು ಏನ್ ಮಾಡ್ಬಿಡ್ತಾರೆ ಅಂದ್ರೆ ನೀರ್ ಹಾಕ್ಬಿಡ್ತಾರೆ. ನೀರ್ ಹಾಕಿದ್ರೆ ಅದು ಸರಿಯಾಗಿ ಬರಲ್ಲ. ಸೊ ಚಿಕನ್ ಅಲ್ಲೇನೆ ನೀರ್ ಇರುತ್ತಲ್ಲ, ಸೊ ಅದು ಆಮೇಲೆ ನಾವು ಕಲಸುವಾಗ ಬಿಟ್ಕೊಂಡ್ಬಿಡುತ್ತೆ ಅದು. ನಾನು ನೆಕ್ಸ್ಟ್ ಅರ್ಧ ಕೆಜಿಗೆ ಒಂದ್ ಮೊಟ್ಟೆ. ಸೊ ಇವಾಗೆಲ್ಲಾನು ಹಾಕೊಂಡೆ. ಇವಾಗ ಇದನ್ನ ಕಲಸೋಣ. ಇದು ಈ ತರ ಡ್ರೈ ಡ್ರೈ ಅನ್ಸುತ್ತಲ್ಲ, ಅದಕ್ಕೆ ಒಬ್ಬೊಬ್ರು ಏನ್ ಮಾಡ್ಬಿಡ್ತಾರೆ, ನೀರ್ ಹಾಕ್ಬಿಡ್ತಾರೆ. ನೀರ್ ಹಾಕ್ಬೇಡಿ, ನೀರ್ ಹಾಕಿದ್ರೆ ಕಬಾಬ್ ಸರಿಯಾಗಿ ಬರಲ್ಲ.
ಕಾರ್ನ್ಫ್ಲವರ್ ಎದಕ್ಕೆ ಹಾಕ್ತಾರಂದ್ರೆ ಕ್ರಿಸ್ಪಿಯಾಗಿ ಬರಲಿ ಅಂತ ಕಾರ್ನ್ಫ್ಲವರ್ ಯೂಸ್ ಮಾಡೋದು. ಸೊ ನೋಡಿ, ಈ ತರ ಪೇಸ್ಟ್ ಆಗ್ಬೇಕದು. ಇವಾಗ ಇದಕ್ಕೆ ಚಿಕನ್ ಹಾಕೊಳ್ಳಿ. ನಾನಿದು ಅರ್ಧ ಕೆಜಿಗೆ ಮಾಡ್ಕೊಂಡಿದ್ದು, ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟಕ್ಕೆ ನೀವು ಇದೇ ತರ ಮಾಡ್ಕೋಬಹುದು. ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಹಾಕಿ. ನೋಡಿ, ನಾ ಹೇಳಿದ್ನಲ್ಲ ನೀರೆಲ್ಲ ಹಾಕ್ಬಾರ್ದು ಅಂತ. ನೋಡಿ, ತಾನೇ ಇದಾಯ್ತು. ಕರೆಕ್ಟ್ ಬರತ್ತಲ್ಲ?
ಮೊಬೈಲ್ ಕೊಡಾಕ.
ಸೊ ಇವಾಗ ಇದು ಮ್ಯಾರಿನೇಟ್ ಆಗಬೇಕು. ಮಿನಿಮಮ್ 1 ಅವರ್ ಆದ್ರೂ ಇಟ್ರೆ ಕಬಾಬ್ ಚೆನ್ನಾಗಿ ಬರುತ್ತೆ. ಸೊ ನೋಡೋಣ, ನನಗೆ ಇವಾಗ ಟೈಮ್ ಇಲ್ಲ, ಇಲ್ಲಿ ಮತ್ತೆ ಬಿಸಿಲು ಬಂದ್ಬಿಡುತ್ತೆ. ಒಂದು 10 to 20 minutes ಇಡ್ತೀನಿ. ಸೊ ಅಲ್ಲಿವರೆಗೂ ನೀವು ಒಂದು ವಿಡಿಯೋ ನೋಡ್ಕೊಂಡ್ ಬನ್ನಿ, ಒಂದು ಚಿಕ್ಕದಾಗಿ ಒಂದು ವಿಡಿಯೋ, ಅದನ್ನ ನೋಡ್ಕೊಂಡು ವಾಪಸ್ ಬನ್ನಿ. ಸೊ ಹಾಯ್ ಎಲ್ರಿಗೂ, welcome back to my YouTube channel. So ಎಲ್ರು ಹೇಗಿದ್ದೀರಾ? ಇವತ್ತಾಕೆ ವಿಡಿಯೋ ಮಾಡ್ತಿದ್ದೀನಿ ಅಂತಂದ್ರೆ, ಇವತ್ತು ಥರ್ಸ್ಡೇ, ನನ್ನ ಫೇವ್ರೇಟ್ ಗಾಡ್ ವಾರ ಕೂಡ ಇವತ್ತು. ಸೊ ಇವತ್ತೇನಾಯ್ತಂದ್ರೆ, ಇವತ್ತು 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದೆ. ಸೊ ನಿಜವಾಗ್ಲೂ ತುಂಬಾನೇ ಖುಷಿ ಆಗ್ತಾ ಇದೆ ನನ್ಗೆ. ಸೊ ಅದ್ರದ್ದು ಒಂದ್ ಸಣ್ಣದಾಗಿ ಒಂದ್ ವಿಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ ನಿಮ್ಗೆ ಇವಾಗ, ನೆಕ್ಸ್ಟ್ ಹಾಕ್ತೀನಿ ಅದನ್ನ. ಸೊ ಏನಂದ್ರೆ, ನಾನು ಮನೆಗ್ ಹೋದ್ಮೇಲೆ 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗ್ಬೋದು ಅನ್ಕೊಂಡೆ. ಮನೇಲಾಗಿದ್ರೆ ಚೆನ್ನಾಗಿರ್ತಿತ್ತು, ಬಟ್ ನಾನು ಇವಾಗ ವರ್ಕ್ ಅಲ್ಲಿ ಇದ್ದೀನಿ. ಸೊ ಸ್ಟೋರ್ ಅಲ್ಲೇ ಇದ್ದೆ, ಸ್ಟೋರ್ ಅಲ್ಲೇ ಕಂಪ್ಲೀಟ್ ಆಯ್ತದು. ಸೊ ಅದಕ್ಕೆ ಸ್ಟೋರ್ ಅಲ್ಲೇ ಒಂದ್ ಸಣ್ಣದಾಗಿ ಒಂದ್ ವಿಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಒಂದ್ ಕೇಕು ತಗೊಂಡ್ಬಂದಿದ್ದೆ ಸಣ್ಣದಾಗಿ, ಯಾಕಂದ್ರೆ 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡೋದು ಕೂಡ ತುಂಬಾನೇ ಎಫರ್ಟ್ ಹಾಕ್ಬೇಕು ಅದ್ರಲ್ಲೂ. ಸೊ ಇವಾಗ ಮತ್ತೆ ಯಾರು ನೆಕ್ಸ್ಟ್ ನ್ಯೂ ಯೂಟ್ಯೂಬರ್ ಇದೆಯಲ್ಲ, ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡಿದ್ದೀರಲ್ಲ, ಸೊ ಅವ್ರಿಗೆ ನನ್ ಕಡೆಯಿಂದ ಒಂದ್ ಸಣ್ಣದಾಗಿ ಟ್ರಿಕ್ ಏನಂದ್ರೆ, ಶಾರ್ಟ್ಸ್ ನ ಬಾಳ ಹಾಕಿ. ಯೂಟ್ಯೂಬ್ ಅಲ್ಲಿ ಶಾರ್ಟ್ಸ್ ವಿಡಿಯೋ ಇರುತ್ತಲ್ಲ, ಅದನ್ನ ಬಾಳ ಹಾಕಿ, ಅದ್ರಲ್ಲಿ ಟ್ರೆಂಡಿಂಗ್ ಸಾಂಗ್ಸ್ ನ ಹಾಕಿ. ಹಂಗಂದ್ರೆ ನಿಮ್ಗೆ ಅದರಿಂದಾನೇ ಸಬ್ಸ್ಕ್ರೈಬರ್ಸ್ ಬಂದ್ಬಿಡ್ತಾರೆ. ಹಾ, ಸಬ್ಸ್ಕ್ರೈಬರ್ಸ್ ಬರ್ತಾರೆ ಮತ್ತೆ ವ್ಯೂಸ್ ಕೂಡ ಜಾಸ್ತಿ ಆಗುತ್ತೆ. ಸೊ ಅದಕ್ಕೆ ಇದು ನನ್ ಕಡೆಯಿಂದ ಒಂದು ಟ್ರಿಕ್ ನಿಮ್ಗೆ.
ಮತ್ತೆ ಏನಂದ್ರೆ ಇದ್ರಲ್ಲಿ ಇನ್ನೂ ತುಂಬಾ ಪ್ರೊಸೆಸ್ ಇದೆ. ಇವಾಗ 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದ್ರೆ ಮತ್ತೆ ನೆಕ್ಸ್ಟ್ 4000 ವಾಚಿಂಗ್ ಟೈಮ್, ಅದೆಲ್ಲ ತುಂಬಾನೇ ಪ್ರೊಸೆಸ್ ಇದೆ. ಬಟ್ ನಾವು ಫಸ್ಟ್ ಸ್ಟೆಪ್ ಕಂಪ್ಲೀಟ್ ಮಾಡಿದ್ವಿ ಅಂತ ತುಂಬಾ ಖುಷಿ ಆಯ್ತು ನಂಗೆ. ಅದೆಲ್ಲ ಸಾಧ್ಯ ಆಗಿದ್ದು ನಿಮ್ಮಿಂದ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಕ್ಕೆ ನಾನಿವತ್ತು ಈ ವಿಡಿಯೋ ಮಾಡೋಕಾಯ್ತು. ಸೊ ಎಲ್ರಿಗೂ thank you so much. ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ಎಲ್ಲ ನೋಡಿ ಲೈಕ್ ಮಾಡ್ತಿದ್ದೀರಲ್ಲ, ಸೊ ಎಲ್ರಿಗೂ thank you so much. ನಿಮ್ ಸಪೋರ್ಟ್ ನನ್ಗೆ ಇನ್ನೂ ಬೇಕು, ಇದೇ ತರ ಮುಂದೆನೂ ಸಪೋರ್ಟ್ ಮಾಡಿ. ನಾನು ಇವಾಗ ಕುಕಿಂಗ್ ಇಂದಾಗ್ಲಿ ಯಾವ್ದು ರೆಸಿಪಿ ಮಾಡ್ಬೇಕು ಏನು, ಮತ್ತೆ ಚಾಲೆಂಜಸ್ ವಿಡಿಯೋ ಮಾಡ್ಬೇಕು ಅಂತ ಎಲ್ಲ ಪ್ಲಾನ್ ಹಾಕ್ತಾ ಇದ್ದೀನಿ. ಸೊ ನಂಗೆ ಸಂಡೇ ಒಂದೇ ದಿನ ಅಲ್ಲ ರಜೆ ಇರೋದು. ಸೊ ಅವತ್ತೇ ನಾನು ಎಷ್ಟಾಗುತ್ತೆ ಅಷ್ಟು ಕವರ್ ಮಾಡ್ಕೋಬೇಕು. ಸೊ ಅದನ್ನೆಲ್ಲ ಪ್ಲಾನ್ ಮಾಡ್ತಾ ಇದ್ದೀನಿ, ಯಾವ ತರ ವಿಡಿಯೋ ಏನ್ ಮಾಡ್ಬೇಕಂತ. ಪ್ಲೀಸ್ ಎಲ್ರು ವಿಡಿಯೋ ನೋಡಿ, ಲೈಕ್ ಮಾಡಿ, ಮತ್ತೆ ಶೇರ್ ಮಾಡಿ. ನಿಮ್ ಫ್ರೆಂಡ್ಸ್ ಯಾರಾದ್ರೂ ಇದ್ರೆ ಎಲ್ಲರಿಗೂ ಶೇರ್ ಮಾಡಿ. ಸೊ ನಿಮ್ ಸಪೋರ್ಟ್ ನನ್ಗೆ ಇನ್ ಮುಂದೂ ಬೇಕು. ಸೊ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಲ್ಲ ಅವ್ರಿಗೆ once again thank you so much. Okay, ಇವಾಗ ನೆಕ್ಸ್ಟ್ ಅದು ಒಂದು ವಿಡಿಯೋ ಮಾಡಿದ್ದೀನಿ, ಸೊ ಅದನ್ನ ಹಾಕ್ತೀನಿ. ಸೊ ಇದನ್ನು ತರಿಸಿದ್ದೆ ಪಾರ್ಟಿ ಪೇಪರ್, ಬಟ್ ಇದು ಬ್ಲಾಸ್ಟ್ ಮಾಡುವಾಗೆಲ್ಲ ಏನೇನೋ ಆಗ್ಬಿಡ್ತು, ಆಗ್ಲೇ ಇಲ್ಲ. ಆಮೇಲೆ ಸೈಡಿಗೆ ಹಿಡದೆ ಅದು ಅವಾಗ ಬ್ಲಾಸ್ಟ್ ಆಗ್ಬಿಡ್ತು. ಸೊ ಅದು ಒಂಚೂರು ಇದಾಗ್ಬಿಡ್ತು. ಅದನ್ನು ಹಾಕಿರ್ತೀನಿ ನೋಡಿ ಯಾವ ತರ ಮಾಡಕ್ ಹೋಗಿ ಏನಾಯ್ತು ಅಂತ. ಸೊ ಅದೇ ನನ್ ಕಡೆಯಿಂದ ಒಂದು ನ್ಯೂ ಯೂಟ್ಯೂಬರ್ಗೆ ಒಂದು ಟ್ರಿಕ್. ಸೊ ಅದನ್ನೇ ಹೇಳಿದ್ನಲ್ಲ, ಆ ತರ ಮಾಡಿ, ಹಂಗಂದ್ರೆ ನಿಮ್ ಸಬ್ಸ್ಕ್ರೈಬರ್ಸ್ ಜಲ್ದಿ ಕಂಪ್ಲೀಟ್ ಆಗ್ತಾರೆ. ಸೊ ಓಕೆ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಯಾವ್ದು ವಿಡಿಯೋ ಏನು, ಯಾಕಂದ್ರೆ ಇವಾಗ 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದ್ದಕ್ಕೆ ನಾನು ಇವಾಗ ಇಲ್ಲಿ ನಿಂತು ಇವಾಗ್ಲೇ ಮಾತಾಡ್ಬಿಡೋಣ, ಎಲ್ರಿಗೂ thanks ಹೇಳೋಣ ಅಂತ ವಿಡಿಯೋ ಮಾಡಿದೆ. ಸೊ ನೆಕ್ಸ್ಟ್ ಮತ್ತೆ ಯಾವ್ದು ವಿಡಿಯೋ ಮಾಡ್ತೀನಿ ಏನೋ ಅದನ್ನೆಲ್ಲ ಹಾಕ್ತಿರ್ತೀನಿ. So thank you so much.
ಆಚೆ ಕಳ್ಸು, ಆಚೆ ಕಳ್ಸು. ಹಾಂ, ಅಯ್ಯೋ, ಪೂರ ಹದಿನ ಹರಿದು ಕಳಿಸು, ಆ ಕಡೆ ಹೊಳಸು, ಹತ್ತಿ ಕಳಿಸು. ಹಾಂ,
ಸ್ಟಾರ್ಟ್ ಮಾಡಿ. ಸೊ ವಿಡಿಯೋ ನೋಡ್ಕೊಂಡ್ ಬಂದ್ರಾ? ಸೊ ಏನಂದ್ರೆ thank you so much ಎಲ್ರಿಗೂ ಸಬ್ಸ್ಕ್ರೈಬ್ ಮಾಡಿದ್ದಕ್ಕೆ. ಸೊ ಏನಂದ್ರೆ ಮ್ಯಾರಿನೇಟ್ ಆಗಿದೆ, ನಾ ಭಾಳ ಹೊತ್ತು ಇಡ್ಲಿಲ್ಲ, ಯಾಕಂದ್ರೆ ಬಿಸಿಲು ತುಂಬಾ ಇದೆ ಅಲ್ಲ. ಸೊ ಅದಕ್ಕೆ ಒಂದ್ 20 ಮಿನಿಟ್ಸ್ ಇಟ್ಟೆ, 1 ಅವರ್ ಇಟ್ಟರು ತುಂಬಾ ಚೆನ್ನಾಗ್ ಬರುತ್ತೆ. ಸೊ ಆಲ್ರೆಡಿ ಎಣ್ಣೆನೂ ಕಾದಿದೆ. ಎಣ್ಣೆ ಕಾದ್ಮೇಲೆನೆ ಕಬಾಬ್ನ ಬಿಡ್ಬೇಕು, ಇಲ್ಲ ಅಂದ್ರೆ ಅದು ಎಣ್ಣೆ ಫುಲ್ ಎಣ್ಣೆ ಹಿಡ್ಕೊಂಡ್ಬಿಡುತ್ತೆ ಅದು. ಎಣ್ಣೆ ಕಾಯ್ಲಾರ್ದನೆ ನಾವು ಬಿಟ್ರೆ. ಸೊ ಅದಕ್ಕೆ ಇವಾಗ ಒಂದೊಂದೇ ಬಿಡೋಣ. ನನ್ ಬಾಯಲ್ಲಿ ನೀರ್ ಬರ್ತಿದೆ ನೋಡಿ. ಸ್ಪೂನಿಲ್ಲೇನೆ ಬಿಡಿ, ಕೈಲೇ ಬಿಟ್ರೆ ಮಸಾಲೆ ಇದಾಗಲ್ಲ. ಸೊ ಅದಕ್ಕೆ ಮಸಾಲೆ ಕೈಗೆಲ್ಲ ಅಂಟ್ಕೊಂಡ್ಬಿಡುತ್ತೆ. ಯಪ್ಪ, ಎಣ್ಣೆ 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 ಸಿಡಿತಾ ಇದೆ.
ಇಲ್ಲ, ಸ್ಟಾರ್ಟ್ ಮಾಡಿಲ್ಲ ವಿಡಿಯೋ? ಸ್ಟಾರ್ಟ್ ಮಾಡಿಲ್ಲ ನೋಡ್, ಫಸ್ಟ್ ಮಾಡಿಯಾ? ಸೊ ಇವಾಗ ಸ್ವಲ್ಪ ಇದನ್ನ ಹೊಳಸ್ಕೋಬೇಕು. ಅದು ಇನ್ನೂ 1 ಅವರ್ ಇಟ್ರೆ ಇನ್ನೂ ಮಸಾಲೆ ಫುಲ್ ಮಾಂಸಕ್ಕೆ ಅದಕ್ಕೆಲ್ಲ ಅಂಟ್ಕೊಳ್ಳುತ್ತೆ. ಇವಾಗ್ಲೂ ಅಂಟ್ಕೊಂಡಿದೆ, ಎಲ್ಲ ಕರೆಕ್ಟ್ ಆಗಿದೆ. ಸೊ ಬಟ್ ಏನಾಗಿದೆ ಗೊತ್ತಾ, ಟೇಸ್ಟ್ ಮಾಡಿ ಹೇಳೋಕೆ ಯಾರು ಇಲ್ವೇ ಇಲ್ಲ. ಗೆಳೆಯ ಅಂತೂ ನಾನ್ ವೆಜ್ ತಿನ್ನಲ್ಲ, ಎಗ್ಗು ತಿನ್ನಲ್ಲ, ಏನು ಇಲ್ಲ. ನಾನೇ ತಿಂದು ನಾನೇ ಟೇಸ್ಟ್ ಮಾಡಿ ಹೇಳ್ತೀನಿ, ಬಟ್ ಜೆನ್ಯೂನ್ ರೆಸ್ಪಾನ್ಸ್ ಕೊಡ್ತೀನಿ, ಆಯ್ತಾ?
ಮತ್ತೆ ಎರಡು ಬರ್ಬೇಕಲ್ಲ ಇದು?
ಇಲ್ಲಿಡಿ, ಇಲ್ಲಿ ಇಲ್ಲಿಡಿ. ಪೂರ್ತಿ ಬೆಂದಿದೆ. ಹಾಕೊಂಡ್ಬಿಡೋಣ ಟಿಶ್ಯೂ ಪೇಪರ್. ನೋಡಿ ಎಷ್ಟು ಚೆನ್ನಾಗ್ ಬಂದಿದೆ ಕಬಾಬು. ಸೊ ನೋಡಿ, ಕಬಾಬ್ ಎಲ್ಲ ರೆಡಿ ಆಯ್ತು. ಅಂದ್ರೆ ನಾನು ಪೂರ್ತಿ ಮಾಡ್ಕೊಳ್ಳಿಲ್ಲ, ಅದು 1-2-3 ಅವರ್ಸ್ ಮ್ಯಾರಿನೇಟ್ ಮಾಡಿದ್ರೆ ಚೆನ್ನಾಗಾಗುತ್ತೆ. ಮತ್ತೆ ಆಮೇಲೆ ಈವ್ನಿಂಗ್ ಅವಾಗ ಮಾಡ್ಕೊಂಡ್ರೆ ಆಯ್ತು ಅಂತ ಬಿಟ್ಟೆ. ಸೊ ಇವಾಗ ಇಷ್ಟು ಪ್ರಿಪೇರ್ ಮಾಡಿದೀನಿ, ರೆಡಿ ಮಾಡಿದೀನಿ. ಸೊ ನಾನು ಟೇಸ್ಟ್ ಮಾಡಿ ಹೇಳ್ತೀನಿ. ಒಂದ್ ನಿಮಿಷ, ಈರುಳ್ಳಿ ಹಾಕೋ. ಈ ತರ ಕಬಾಬ್ ಮಾಡಿದಾಗ ಲಿಂಬೆ ಹಣ್ಣು ಮತ್ತೆ ಈರುಳ್ಳಿ ಇದ್ರೆ ಬೆಸ್ಟ್ ಕಾಂಬಿನೇಷನ್ ಅಲ್ಲ. ಟೇಸ್ಟ್ ಮಾಡ್ತಿದ್ದೀನಿ. ಏನಾದ್ರು dialogue "one more, one more" ಅನ್ಬೇಕು.
ಸಿಗ್ತಾ ಇದ್ರೆ ರುಚಿಗೆ ಒನ್ ಮೋರ್, ಒನ್ ಮೋರ್ ಅನ್ಬೇಕು.
<laughs> ತುಂಬಾ ಚೆನ್ನಾಗಾಗಿದೆ. ಸೊ ನಿಮ್ಗೂ ಬೇಕಂದ್ರೆ ನಾ ಏನೇನ್ ಪ್ರೊಸೆಸ್ ಹೇಳಿದ್ನಲ್ಲ, ಇಂಗ್ರೀಡಿಯೆಂಟ್ಸ್ ಏನೇನ್ ಹೇಳಿದ್ನಲ್ಲ, ಆ ತರ ಫಾಲೋ ಮಾಡಿ ಮಾಡಿ ನಿಜವಾಗ್ಲೂ ತುಂಬಾ ಟೇಸ್ಟ್ ಆಗುತ್ತೆ, ತುಂಬಾ ಚೆನ್ನಾಗಾಗಿದೆ. ಮತ್ತೆ ಯಾವ್ದು ನಿಮ್ಗೆ ರೆಸಿಪಿ ಬೇಕು ಅಂತ ನನ್ಗೆ ಕಮೆಂಟ್ ಮಾಡಿ, ಕಮೆಂಟ್ ಆನ್ ಇಟ್ಟಿರ್ತೀನಿ. ಮತ್ತೆ ಯಾವ್ದು ರೆಸಿಪಿ ಬೇಕು ಅಂತ ಮಾಡಿ ನಾನು ಅದನ್ನ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಸೊ ಇವಾಗ ಕಬಾಬ್ ಕೇಳಿದ್ರು, ಒಂದು 15 to 20 members ಕೇಳಿದ್ರು ನಂಗೆ. ಸೊ ಯಾರೆಲ್ಲ ಕೇಳಿದ್ರಲ್ಲ ನೋಡಿ, ಕಬಾಬ್ ರೆಸಿಪಿ ಮಾಡಿದ್ದೀನಿ. ಸೊ ನೀವು ಟ್ರೈ ಮಾಡಿ ಮನೆಯಲ್ಲಿ. ಸೊ ಓಕೆ, ಮತ್ತೆ ಎಲ್ಲರಿಗೂ thank you so much. Subscribe ಮಾಡಿದವ್ರಿಗೆ ನಿಜವಾಗ್ಲೂ ನಂಗೆ ತುಂಬಾ ಖುಷಿ ಆಯ್ತು 1000 ಆದ್ಮೇಲೆ. So thank you so much. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಸೊ ಕ್ಯಾಮ್ರಾಮ್ಯಾನ್ ಗೆಳೆಯ ನೀವು.
ಹೆಲಿಕಾಪ್ಟರ್.
<laughs> ಸೊ ಅಲ್ಲಿ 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 ಹೆಲಿಕಾಪ್ಟರ್ ಕಾಣ್ತಿದೆ ಅಲ್ಲೇ. ಸೊ ಅಂದ್ರೆ ಈ ಕಡೆ ಹಾಸಿ ಈ ಕಡೆ ಇಲ್ಲೇ ಬರುತ್ತೆ ಅದು ಎಲ್ಲ. ಆ ಕಡೆ ನಮ್ದು ಇದು ತೋರಿಸ್ತೀವಿ ವ್ಯೂ ಎಲ್ಲ, ಆ ಕಡೆ ಯಾವ ತರ ಬರುತ್ತೆ ಅಂತ. ಸೊ ಆ ಕಡೆ ಎಲ್ಲ ಏನೋ ಏರೋಪ್ಲೇನ್ ಮತ್ತೆ ಹೆಲಿಕಾಪ್ಟರ್ಸ್ ಬರುತ್ತೆ. ಸೊ ಅಲ್ಲಿ ಬರ್ತಾ ಇದೆ ನೋಡಿ ಒಂದು. ಸೊ ಇವತ್ತು ಸಂಡೇ ಅಲ್ವಾ? ಇವತ್ತು ಸಂಡೇ ಇದ್ದಿದ್ದಕ್ಕೆ ಇವಾಗ ಮೂರಾಯ್ತು, ಮೂರು, ಇದು ಮೂರನೇದ್ ಇವಾಗ. ಸೊ ನೋಡಿ ನೋಡಿ ಇಲ್ಲೇ ಬಂತು. ಸೊ ಓಕೆ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಟೇಕ್ ಕೇರ್, ಬಾಯ್.